SSTVಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಅಂದರೆ ಸರ್, ಇವಾಗ ಈ ಟ್ರೋಲರ್ಸ್ ಬಗ್ಗೆ ಎಲ್ಲ ಮಾತಾಡ್ತಾ ಇದ್ರಿ. ಅಂದರೆ ನೀವು ಆಡ್ತಿರುವಂಥ ಮಾತಾಗಿರ್ಬೋದು, ಪ್ರತಿಯೊಂದು ಕೂಡ ಸುಳ್ಳು ಅನ್ನೋ ರೀತಿಯಲ್ಲಿ ಈ ಥರದ್ದೆಲ್ಲ ಟ್ರೋಲ್ ಆಗ್ತಿದೆ. ಒಂದು ನಾಯಿ ವಿಚಾರಕ್ಕೆ ಬಂದರೂ ಕೂಡ ಅದು ಕೂಡ ಟ್ರೋಲ್ ಆಗ್ತಿದೆ, ಬಟ್ಟೆ ವಿಚಾರಕ್ಕೂ ಟ್ರೋಲ್ ಆಗ್ತಿದೆ, ಪ್ರತಿಯೊಂದು ಗ್ಲಾಸ್ ಹಾಕೊಂಡು ಅದಕ್ಕೂ ಟ್ರೋಲ್ ಆಗ್ತಿದೆ. ಬಟ್ ಇದೆಲ್ಲ ವಿಚಾರ ಸತೀಶ್ ಅವ್ರು ಹೇಳ್ತಿರುವಂಥದ್ದೆಲ್ಲ ಸುಳ್ಳು ಅನ್ನುವಂಥದ್ದು ಈ ಥರದ್ದೆಲ್ಲ ಪೋಟ್ರೆ ಆಗ್ತಿದೆ. ಬಟ್ ಇದನ್ನೆಲ್ಲ ನೀವು ಯಾವ ರೀತಿ ರಿಸೀವ್ ಮಾಡ್ಕೋತೀರಾ? ಬಟ್ ಇದಕ್ಕೆ ನಿಮ್ಮ ಆನ್ಸರ್ ಏನು ಅಂತ?
ಸರ್, ಇವಾಗ ನಾನೊಂದು ಹೇಳಕ್ಕೆ ಬರ್ತೀನಿ. ಮಾರುತಿ 800 ತೊಗೊಳ್ಳೋರಿಗೆ, ಹೀರೋ ಹೊಂಡಾ ಬೈಕ್ ತೊಗೊಳ್ಳೋರಿಗೆ ನಾನು ರೋಲ್ಸ್ ರಾಯ್ಸ್ ಕಾರ್ ಬಗ್ಗೆ ಹೇಳಿದ್ರೆ ಅರ್ಥ ಆಗತ್ತಾ? ಇಲ್ಲ. ಇವಾಗ ಲ್ಯಾಬ್ರಡಾರು, ಗೋಲ್ಡನ್ ರಿಟ್ರೀವರು, ಜರ್ಮನ್ ಶೆಪರ್ಡು ಇಡೀ ಪ್ರಪಂಚ ಫುಲ್ಲು ಕೋಟಿಗಟ್ಟಲೆ ಇದೆ. ಆ ನಾಯಿನ ನಾನು ರೋಡಲ್ಲಿ ಇಟ್ಕೊಬಂದರೆ ಯಾರು ನೋಡ್ತಾರಾ? ಇಲ್ಲ. ಅದಕ್ಕೆ ಯಾರು ಇಂಟರ್ವ್ಯೂ ಮಾಡೋಕ್ಕೆ ಬರ್ತಾರಾ? ಒಂದು ಸ್ಯಾಂಪಲ್ ಹೇಳ್ತೀನಿ. ಒಂದು ಮೂವಿಲಿ ಒಂದು ಡಾಗ್ ಮಾಡುತ್ತೆ, ಯಾವುದೋ ಹಿಂದಿ ಮೂವಿಲಿ, ಅದು ಅಷ್ಟು ಫೇಮಸ್ ಆಗುತ್ತೆ. ಆ ನಾಯಿಗೆ ಹೋಗಿ ಯಾರೂ ಇಂಟರ್ವ್ಯೂ ಮಾಡಲ್ಲ. ಅದೇ ನಾನು ಹಿಡ್ಕೊಬಂದರೆ USA, London, Russia, Ching Chang Chu, China, ನೀವು ಯಾವ ದೇಶ ಹೇಳ್ತೀರಾ, 125 ದೇಶ, 5,000 ನ್ಯೂಸ್ ಚಾನಲಲ್ಲಿ ತೋರಿಸ್ತೀನಿ. ಅದನ್ನು ಸಾಕ್ಷಿ ಸಮೇತ ನಿಮಗೆಲ್ಲ ಫಾರ್ವರ್ಡ್ ಮಾಡ್ತೀನಿ, ವಿತ್ ಲಿಂಕು ಕಳಿಸ್ತೀನಿ. ಅಲ್ಲಿ ಭಾಷೆ, ದೇಶ, ನಾನು ಏನು ಹೇಳ್ತಾ ಇದ್ದೀನಿ ಅದನ್ನು ನಂಬೋರು ನಂಬೋದು, ಬಿಟ್ಟೋರು ಬಿಡ್ಬೋದು. ಅವ್ರನ್ನ ಪ್ರೂವ್ ಮಾಡಿಕೊಟ್ಕೊಂಡು ಅವರಿಂದ ನನಗೇನು ಲಾಭ ಇಲ್ಲ. ನನಗೆ ಬಂದು ಇಂಟರ್ನ್ಯಾಷ್ನಲ್, ನನಗೆ ಇಂಡಿಯಾ ಬೇಡ, ನನಗೆ ಇಂಟರ್ನ್ಯಾಷ್ನಲ್ಲು, ನನಗೆ ಇಂಟರ್ನ್ಯಾಷ್ನಲ್ ಸುದ್ದಿ ಆದರೆ ಸಾಕು. ಇಲ್ಲಿರೋರು ಮಾತಾಡೋರಿಗೆ ನಾನು ಆನ್ಸರ್ ಮಾಡೋ ನೆಸಿಟಿ ಇಲ್ಲ. ಯಾಕಂದರೆ ಅವರು ಅವ್ರ ಕೆಪಾಸಿಟಿನೇ ಅಲ್ಲಿ ಬೀದಿ ನಾಯಿ ಇಲ್ಲ ಸ್ಟ್ರೀಟ್ ಡಾಗ್ ಆ ಥರ ಕೆಪಾಸಿಟಿ ಅವ್ರಿಗೆ. ನಾನು ತರೋದು ಎಷ್ಟು ರೇರೆಸ್ಟ್ ಬ್ರೀಡು, ಅದು ಎಲ್ಲಿಂದ ಕಷ್ಟ ಬಿದ್ದು ತಂದಿರ್ತೀನಿ, ಅದಕ್ಕೆ ಎಷ್ಟು ವ್ಯಾಲ್ಯೂ, ಅದು ಎಷ್ಟು ದೊಡ್ಡ ಸೈಜ್ ಇದೆ. ಇವಾಗ 5 ತಿಂಗಳು ಮರಿ ತಂದಿದ್ದೀನಿ ನಾನು ಮೊನ್ನೆ. 100 ಕೋಟಿ ವರ್ತ್ ನಾಯಿ ಅಂತ, ವರ್ತ್ಗೂ ಪರ್ಚೇಸ್ಗೂ ಡಿಫ್ರೆನ್ಸ್ ಇದೆ. ನನ್ನ ನಾಯಿ ಚಿನ್ನ, ರನ್ನ, ಡೈಮಂಡು, ವಜ್ರ. ನನ್ನ ನಾಯಿ 100 ಕೋಟಿ ವರ್ತು, ನನ್ನಿಷ್ಟ. ಅದು ಕೇಸ್ ಹಾಕ್ತೀರಾ, ಕೇಸ್ ಹಾಕೋರು ಹಾಕಿ, ಅದಕ್ಕೆ ಆನ್ಸರ್ ನಾನು ಲೀಗಲ್ಲಾಗಿ ನಂದು ಏನು ಡಾಕ್ಯುಮೆಂಟ್ ಇದೆ ನಾನು ಕೊಡ್ತೀನಿ. ಆ ಥರ ಬಿಟ್ಟು ಸುಮ್ಮನೆ ಮಾತಾಡ್ಬಿಟ್ರೆ ಆಗಲ್ಲ. ಇವಾಗ 100 ಕೋಟಿ ವರ್ತು ನನಗೆ ಇಡೀ ರೈಡ್ ಆಗಿ ಇನ್ನೂ 3 ತಿಂಗಳು ಆಗಿಲ್ಲ. ಯಾರಿಗೆ ದಮ್ಮಿರುತ್ತೆ ತಿರ್ಗಾ 100 ಕೋಟಿ ನಾಯಿ ಅಂತ ಲಾಂಚ್ ಮಾಡೋಕ್ಕೆ ಯಾರಿಗೆ ದಮ್ಮಿರುತ್ತೆ? ಅದನ್ನು ಎಲ್ಲ ಆರ್ ಅಶೋಕ್ ಸರು ಆ ಥರ ದೊಡ್ಡ ದೊಡ್ಡವರೆಲ್ಲ ಬಂದಿದ್ದರು. ಅವ್ರ ಮುಂದೆ ಲಾಂಚ್ ಮಾಡಿದ್ದೀನಿ ದಿಲ್ದಾರಾಗಿ. 500 ಪೊಲೀಸ್ ಇದ್ದರು, IGP, DCP, ACP, commissioner, IAS, KS ಎಲ್ಲರ ಮುಂದೆ ಲಾಂಚ್ ಮಾಡಿದ್ದೀನಿ. ಅದನ್ನು ಚಾಲೆಂಜು ಮಾಡಿದ್ದೆ ನಾನು, ಈ ಥರನೇ ಲಾಂಚ್ ಮಾಡ್ತೀನಿ ಅಂತ ಮಾಡಿದೆ. ಅವತ್ತು ಸ್ಟಾಪ್ ಮಾಡೋಕ್ಕೆ ಯಾರಿಗಾರು ಕೆಪಾಸಿಟಿ ಇದ್ದರೆ ಮಾಡಿ ಅಂತಲೂ ಚಾಲೆಂಜು ಮಾಡಿದ್ದೆ. ಅದು ದಿಲ್ದಾರಾಗಿ ಮಾಡಿದೆ. ಇನ್ನೂ ವೀಡಿಯೋ ಎಡಿಟಿಂಗ್ ಆಗ್ತಾಯಿದೆ, ಬರೀ ಒಂದು ಸ್ಟೇಜ್ ಮೇಲಿರೋದು ಅಷ್ಟೇ ಹಾಕಿದ್ದೀನಿ. ಅದು ಲಾಸ್ಟಲ್ಲಿ ಸನ್ಮಾನ ಮಾಡಿಸ್ಕೊಂಡಿರೋದು ಹಾಕಿದ್ದೀನಿ. ಅದು ಬಿಟ್ಟು ಇನ್ನು ಎಂಟ್ರಿದು ಅದು ಇದು ಎಲ್ಲ ಲಕ್ಸುರಿಯಾಗಿ ಎಷ್ಟು ಜನ ಪೊಲೀಸ್ಗಳಿದ್ರು, ಎಷ್ಟು ಅವ್ರ ಸಮ್ಮುಖದಲ್ಲೇ ಮಾಡಿದ್ದೀನಿ. ಇದಕ್ಕೆ ಮೀಟ್ರಿರೋರು ಮಾತ್ರ ಮಾಡೋಕ್ಕಾಗೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ತಾಕತ್ತಿದ್ರೆ ಅದನ್ನು 100 ಕೋಟಿ ನಾಯಲ್ಲ ಅಂತ ಕೆಡ್ದೆಡ್ದಾಗ ಕಮೆಂಟ್ ಮಾಡಿ, ಟ್ರೋಲ್ ಮಾಡಿ, ಇದು ಮಾಡಿ ನಾನು ಇನ್ನೂ ಬೆಳೆಸಿ ಅವ್ರಿಗೆ ಕಾಲಿಗೆ ಬೀಳ್ತೀನಿ. ಇನ್ನೂ ಅವ್ರಿಗೆ ಅವಾರ್ಡು ಇಟ್ಟಿದ್ದೀನಿ. ಹೈಯೆಸ್ಟ್ ಟ್ರೋಲ್ ಮಾಡೋರಿಗೆ, ಹೈಯೆಸ್ಟ್ ವ್ಯೂಸ್ ಆದವ್ರಿಗೆ, ಹೈಯೆಸ್ಟ್ ಕೆಡ್ದಾಗ ಮಾತಾಡೋದವ್ರಿಗೆ ನಾನು ಅವ್ರಿಗೆ ಬಹುಮಾನನೂ ಇಟ್ಟಿದ್ದೀನಿ. ಒಂದು ಕಾಸ್ಟ್ಲಿ ನಾಯಿದು ಮರಿನ ಗಿಫ್ಟು ಕೊಡ್ತಾಯಿದ್ದೀನಿ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.